ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆಯ ಮುಂದುವರಿದ ಭಾಗವಿದು. ಕಾವ್ಯ ಮತ್ತು ನವ್ಯ ಇಬ್ಬರು ಧೃತಿಗೆ ಸಾಂತ್ವನ ಹೇಳಿದ್ರು. ಧೃತಿಗೆ ಸಾಕಷ್ಟು ಧೈರ್ಯ ಕೂಡ ಹೇಳಿದರು. ನೋಡು ಧೃತಿ, ನೀನು ಹೆಚ್ಚು ಯೋಚನೆ ಮಾಡಬೇಡ. ದೇವರು ನಮ್ಮ ಹಣೆಯಲ್ಲಿ ಏನು ಬರ್ದಿರ್ತಾನೋ ಅದೇ ಆಗೋದು. ನೀನು ಯಾವುದೇ ಕಾರಣಕ್ಕೂ ನಿನ್ನ ಓದನ್ನು ಬಿಡಬೇಡ. ಹಂಪಿಲಿ ನಿನಗೆ ಉಳಿಯೋಕೆಲ್ಲೂ ಮನೆ ಸಿಗಲಿಲ್ಲ ಅಂದರೆ ನಮಗೆ ಕಾಲ್ ಮಾಡು. ನಮ್ಮದು ಕೂಡ ಹಂಪಿ ಪಕ್ಕದಲ್ಲಿ ಇರೋ ವಿರೂಪಾಕ್ಷನ ಊರು, ನನ್ನ ಕಲ್ಪನೆಯ ಊರು ಅದು. ಪೂಜಾರಿಗಳ ಹತ್ರ ನಿನ್ನ ಸ್ಥಿತಿ ಬಗ್ಗೆ ಹೇಳ್ಕೊ. ಚಿಕ್ಕ ವಯಸ್ಸಿಂದ ನಿನ್ನನ್ನು ನೋಡಿರೋರು ಅವರು.
ಅವರೇನಾದರೂ ಪರಿಹಾರ ಕೊಟ್ಟರೆ ಪರವಾಗಿಲ್ಲ, ಅವರು ಕೂಡ ಆ ದೇವರ ಮೇಲೆ ಹಾಕಿದ್ರೆ ನೀನು ನಮಗೆ ಒಂದು ಕಾಲ್ ಮಾಡು, ನಾವು ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು.
ಧೃತಿಗೆ ನಿಜಕ್ಕೂ ಮನಸ್ಸು ಹಗುರ ಆಗಿತ್ತು. ಆದರೆ ಅವಳ ಮನಸ್ಸಲ್ಲಿ ಈಗಲೂ ಒಂದು ಅನುಮಾನ ಹುಟ್ಕೊಂಡಿತ್ತು. ಕಾವ್ಯ, ನವ್ಯ, ನಾನು ಏನೋ ಕೇಳಬೇಕು ಅಂತ ಹೇಳಿದ್ಲು. ಕೇಳು ಅಂತ ಹೇಳಿದ್ಲು ಕಾವ್ಯ. ಅದು ನಾನು ಓದನ್ನು ನಿಲ್ಲಿಸಬಾರ್ದು ಅಂದ್ರಲ್ಲ, ನನಗೆ ಕಾಲೇಜ್ ಫೀಸ್ ಕಟ್ಟಿ ಓದಿಸೋರು ಯಾರು ಅಂತ ಕೇಳಿದ್ಲು. ಅಷ್ಟೇನಾ ಅಂತ ಮುಖ ಮುಖ ನೋಡಿಕೊಂಡ ಅಕ್ಕ ತಂಗಿ, ನಾವು ಬೆಂಗಳೂರಲ್ಲಿ ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಅದೇ ಧೈರ್ಯದ ಮೇಲೆ ನಿನಗೆ ನಿನ್ನ ಓದನ್ನು ಕಂಟಿನ್ಯೂ ಮಾಡಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ ಅಂತ ಹೇಳಿದ್ದು ಅಂತ ಹೇಳಿದ್ಲು ಕಾವ್ಯ.
ನಮ್ಮಲ್ಲಿ ತುಂಬ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ದುಡ್ಡನ್ನು ಅಲ್ಲಿರೋ ಮಕ್ಕಳಿಗೆ ಓದಿಗೆ, ಊಟಕ್ಕೆ, ಬಟ್ಟೆಗೆ ಅಂತ ದಾನ ಮಾಡ್ತಾರೆ. ಅದರಲ್ಲಿ ಫಾರಿನರ್ಸ್ ಕೂಡ ದಾನ ಮಾಡ್ತಾರೆ. ನಿನಗೆ ಅಪ್ಪ ಅಮ್ಮ ಕೂಡ ಇಲ್ಲ. ನಿನಗೆ ನಮ್ಮ ಎನ್ ಜಿ ಒದಲ್ಲಿ ನಿನ್ನ ಓದಿಗೆ ಸಹಾಯ ಆಗೋ ಹಾಗೆ ನಾವು ಮಾಡ್ತೀವಿ ಅಂತ ಭರವಸೆ ಕೊಟ್ಟರು. ಅಷ್ಟರಲ್ಲಿ ಹಂಪಿ ಕೂಡ ಬಂದಿತ್ತು. ಧೃತಿ, ನೀನಿನ್ನು ಧೈರ್ಯದಿಂದ ಹೊರಡು. ನಾವು ಕೊಟ್ಟಿರೋ ನಮ್ಮ ಮೊಬೈಲ್ ನಂಬರ್ನ ಸರಿಯಾಗಿ ಜೋಪಾನವಾಗಿ ಇಟ್ಕೋ. ಏನೇ ಸಮಸ್ಯೆ ಬಂದರೂ ನಾವಿದ್ದೀವಿ ಅಂತ ಧೈರ್ಯ ಹೇಳಿ ಅವಳನ್ನು ಹಂಪಿಲಿ ಬಿಟ್ಟು ಅವರು ಅದೇ ಬಸ್ನಲ್ಲಿ ಮುಂದಿನ ಹಳ್ಳಿಯಲ್ಲಿ ಇಳಿಯೋದಾಗಿ ಹೇಳಿದ್ರು. ತನ್ನ ಹುಟ್ಟೂರನ್ನು ಯಾವುದೋ ಕಾರಣಕ್ಕೆ ಬಿಟ್ಟು ಹೋದೋಳು ಈಗ ಯಾವುದೇ ಕಾರಣ ಇಲ್ಲದೆ ತನ್ನ ಹುಟ್ಟೂರಿಗೆ ವಾಪಸ್ ಬಂದಿದ್ದಾಳೆ. ಎಲ್ಲಿಂದ ಎಲ್ಲಿಗೆ ಹೋದರೂ ನಮ್ಮ ಊರೇ ನಮಗೆ ಮೇಲು ಅಂತ ಅಂದ್ಕೊಂಡೋಳು ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ದೇವಸ್ಥಾನದ ಹತ್ರ ಇರೋ ತುಂಗಾ ನದಿಯ ದಡಕ್ಕೆ ಬಂದು ನಿಂತಳು. ಅವಳ ಬ್ಯಾಗ್ನ ಪಕ್ಕಕ್ಕಿಟ್ಟು ನೀರಿಗೆ ಕಾಲನ್ನು ಬಿಟ್ಟು ಮುಖ ತೊಳೆದ್ಲು. ಆ ನೀರನ್ನು ಕುಡಿದು ಈ ನೀರಿಗೂ ನನಗೂ ಇನ್ನೂ ಋಣ ಇದೆ ಅಂತಾಯಿತು ಅಂತ ಅಂದ್ಕೊಂಡ್ಲು. ಅದೇ ನೀರನ್ನು ನೋಡ್ತಾ ದಡದಲ್ಲಿ ಕೂತ್ಕೊಂಡು ತನ್ನ ತಂದೆ ತಾಯಿಯನ್ನು ನೆನಪು ಮಾಡ್ಕೋತಾ ಇದ್ಲು ಧೃತಿ.
ನೋಡಿದ್ರ ಅಪ್ಪ ಅಮ್ಮ, ನಾನು ನಿಮಗೂ ಬೇಡವಾಗಿರೋಳು, ಈಗ ನನ್ನ ಗಂಡನಿಗೂ ನಾನು ಬೇಡವಾಗಿದ್ದೀನಿ. ನೀವಿಬ್ಬರೂ ಒಂದಾಗಿ ನನ್ನನ್ನು ಬಿಟ್ಟು ಅನಾಥೆ ಮಾಡಿ ಹೋದ್ರಿ. ಈಗ ನನ್ನ ಪರಿಸ್ಥಿತಿ ನೋಡಿ. ಗಂಡನ ಮನೆಗೆ ಒಳ್ಳೆ ಸೊಸೆ ಆದರೂ ಕೂಡ ಗಂಡನಿಗೆ ಸರಿಯಾದ ಹೆಂಡತಿ ಆಗಲಿಲ್ಲ. ಕೊನೆ ಪಕ್ಷ ನಾನಂದುಕೊಂಡಂತೆಯೂ ನನ್ನ ಜೀವನ ನಡೀಲಿಲ್ಲ ಅಂತ ತನ್ನ ಹಣೆ ಬರಹಕ್ಕೆ ತಾನೇ ವಿಷಾದಿಸುತ್ತಿದ್ಲು ಧೃತಿ. ವಾಸ್ತವಕ್ಕೆ ಬಂದೋಳು ದೇವಸ್ಥಾನಕ್ಕೆ ಹೋದ್ಲು. ದೇವರಿಗೆ ನಮಸ್ಕರಿಸಿ ಅವಳಿದ್ದ ಮನೆಯ ಪೂಜಾರಿಗಳನ್ನು ಭೇಟಿ ಮಾಡಿದ್ಲು. ತಾತಯ್ಯ ಅಂತ ತುಂಬ ಅಪ್ಯಾಯತೆಯಿಂದ ಕರೆದ್ಲು. ಅವಳನ್ನು ಮರೆಯೋಕೆ ಅವರಿಂದಲೂ ಸಾಧ್ಯ ಇರಲಿಲ್ಲ. ಯಾಕಂದರೆ ಧೃತಿ ತಂದೆ ತಾಯಿ ಹೋದಾಗ ಮುಂದೆ ನಿಂತು ಧೃತಿಗೆ ಧೈರ್ಯ ಹೇಳಿ ಸಾಂತ್ವನ ನೀಡಿ ಮುಂದೆ ನಿಂತು ಗಂಡು ಮಗ ಮಾಡಬೇಕಾದ ಎಲ್ಲ ಕಾರ್ಯಗಳನ್ನು ಧೃತಿಯ ಕೈಯಲ್ಲೇ ಮಾಡಿಸಿದ್ರು ಪೂಜಾರಿಗಳು. ಅದು ಅಲ್ಲದೆ ಮುಂದೆ ಚೆನ್ನಾಗಿ ಓದಿ ಬಾಳಿ ಬದುಕಬೇಕಾದ ಹುಡುಗಿ ಇಲ್ಲೇ ಕೂಲಿ ನಾಲಿ ಮಾಡಿಕೊಂಡು ಜೀವನ ಮಾಡಿದ್ರೆ ಹೇಗೆ ಅಂತ ಯೋಚಿಸಿ ತನ್ನ ಪರಿಚಯಸ್ಥರ ಹತ್ರ ಮಾತಾಡಿ ಅನಸೂಯ ಅವರ ಮನೆಗೆ ಕೆಲಸ ಮಾಡ್ಕೊಂಡಿರಲಿ, ಅದರ ಜೊತೆಗೆ ಒಂಟಿಯಾಗಿ ಬದುಕುವ ಕಲೆ ಕಲಿಯಲಿ ಅಂತ ಅಲ್ಲಿಗೆ ಕಳುಹಿಸಿದ್ರು ಅಜ್ಜಯ್ಯ. ಅರೆ ಧೃತಿ ಪುಟ್ಟಿ, ನೀನೇನಮ್ಮ ಇಲ್ಲಿ ಒಬ್ಳೇ ಬಂದಿದ್ಯಾ? ನಿನ್ನ ಗಂಡ ಎಲ್ಲಿ ಅಂತ ಕೇಳಿದ್ರು. ತಾತಯ್ಯ ಅಂತ ಕರೆದ ಧೃತಿ ಕಣ್ಣಿನ ತುಂಬ ನೀರು ತುಂಬಿಕೊಂಡ್ಲು. ತಾತನಿಗೆ ಗಾಬರಿ ಆಯಿತು. ಯಾಕಮ್ಮ ಪುಟ್ಟಿ ಅಳೋ ಅಂಥದ್ದು ಈಗೇನಾಯಿತು ಅಂತ ನಡುಗೋ ಕೈಗಳಿಂದಲೇ ಅವಳ ಕಣ್ಣನ್ನು ಒರೆಸಿದ್ರು ತಾತಯ್ಯ. ಮನೆಗೆ ಬಂದ ಚಂದ್ರಪಾಲ್ ಫ್ರೆಶ್ ಅಪ್ ಆಗಿ ಅವರ ರೂಮಲ್ಲಿ ಕೂತಿದ್ರಿ. ಕಾಫಿ ತಂದ ಗುಣಶೀಲ ಅವರು ತನ್ನ ಗಂಡನ ಪಕ್ಕ ಕೂತ್ಕೊಂಡು ರೀ ಅಂತ ಪೀಠಿಕೆ ಹಾಕ್ತಾ ಇದ್ರು. ಯಾವುದೋ ವಿಷಯ ಇರಲೇಬೇಕು ಅಂತ ತಿಳಿದ ಚಂದ್ರಪಾಲ್ ಅವರು, ಹೇಳು ಗುಣ, ನಿನ್ನ ಮಗ ಮದುವೆ ವಿಷಯವಾಗಿ ಏನಾದರೂ ಮಾತಾಡಬೇಕಿತ್ತಾ ಅಂತ ಕೇಳಿದ್ರು. ನಾನು ಕೂಡ ನಾಳೆಯಿಂದ ಆಫೀಸ್ಗೆ ಹೋಗೋ ಹಾಗಿಲ್ಲ ಅಂತ ಹೇಳಿದ್ರು ಚಂದ್ರಪಾಲ್ ಅವರು. ಅದಲ್ಲ ರೀ, ಅದು ಅಂತ ಆತಂಕದಿಂದ ಧೃತಿ ಬರೆದಿಟ್ಟ ಲೆಟರನ್ನು ಚಂದ್ರಪಾಲ್ ಅವರ ಹತ್ರ ಕೊಟ್ಟರು. ರೀ, ಧೃತಿ ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರು. ವಾಟ್ ಅಂತ ಆತಂಕದಿಂದ ಕೇಳಿದ್ರು ಚಂದ್ರಪಾಲ್. ಹೌದು ರೀ, ಆ ಲೆಟರ್ನ ಒಮ್ಮೆ ಓದಿ ನೋಡಿ ಅಂತ ಹೇಳಿದ್ರು ಗುಣ. ಆ ಲೆಟರನ್ನು ಓದೋಕೆ ತೆಗೆದ್ರು ಚಂದ್ರಪಾಲ್. ತನ್ನ ರೂಮಲ್ಲಿ ಕೂತ್ಕೊಂಡಿದ್ದ ದುಷ್ಯಂತ್ ಚಾರ್ವಿ ಜೊತೆ ಮದುವೆಯ ನಂತರ ನಡೆಸಬೇಕಾಗಿರೋ ಹೊಸ ಪ್ರಾಜೆಕ್ಟ್ ಬಗ್ಗೆ ಹಾಗೆ ಕ್ಲೈಂಟ್ಗೆ ಮೇಲ್ ಮಾಡಿದ್ದ. ಆದರೆ ಆ ಕ್ಲೈಂಟ್ ದುಷ್ಯಂತ್ನ ಮೇಲ್ ನೋಡಿ, ಸದ್ಯಕ್ಕೆ ನಾವು ನಿಮ್ಮ ಕಂಪನಿ ಜೊತೆ ಟೈಅಪ್ ಮಾಡಿಕೊಳ್ಳೋ ಮನಸ್ಸು ಮಾಡಿಲ್ಲ ಎಂದಿದ್ದರು. ದುಷ್ಯಂತ್ ಧೃತಿಯನ್ನು ಮದುವೆಯಾದ ನಂತರ ಅವನು ಬೇಡ ಬೇಡ ಅಂದರೂ ತುಂಬ ಲಾಭ ಬರುವಂತಹ ಪ್ರಾಜೆಕ್ಟ್ಗಳು ಅವನನ್ನು ಹುಡುಕಿಕೊಂಡೇ ಬರ್ತಿತ್ತು.
ಆದರೆ ಈಗ ಅವನು ತುಂಬ ಕಷ್ಟಪಟ್ಟು ಎಫರ್ಟ್ ಹಾಕಿರೋ ಅವನ ಡ್ರೀಮ್ ಪ್ರಾಜೆಕ್ಟ್ ಕೈ ತಪ್ಪಿ ಹೋಗ್ತಾ ಇರೋದನ್ನು ಅವನಿಂದ ಅರಗಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಮೊದಲಿಂದಾನೂ ಐದು ಸ್ಥಾನಗಳಲ್ಲಿ ಯಾವುದಾದರೂ ಒಂದು ಅಗ್ರಸ್ಥಾನದಲ್ಲಿ ಇರ್ತಾ ಇತ್ತು. ಕಳೆದ ಆರು ತಿಂಗಳಿಂದ ಒಂದು ಅಥವಾ ಎರಡನೇ ಸ್ಥಾನದಲ್ಲಿ ಇತ್ತು. ಅದನ್ನು ಗಮನಿಸಿದ ಚಂದ್ರಪಾಲ್ ತುಂಬ ಸರ್ತಿ ತಮ್ಮ ಮಗ ದುಷ್ಯಂತ್ ಹತ್ರ ಧೃತಿಯ ಕಾಲ್ಗುಣ ಅಂತ ಹೇಳಿದರು. ದುಷ್ಯಂತ್ಗೆ ನಿಜಕ್ಕೂ ಕೋಪ ಉಕ್ಕಿ ಹರಿತಾ ಇತ್ತು. ಧೃತಿ, ಒಂದು ಲೋಟ ಸ್ಟ್ರಾಂಗ್ ಕಾಫಿ ಅಂತ ತನ್ನ ರೂಮಿಂದಲೇ ಕೂಗ್ದ ದುಷ್ಯಂತ್. ಅವಳು ಮನೆಯಲ್ಲಿ ಇಲ್ಲದೇ ಇದ್ದರೂ ಅವಳನ್ನು ಕಾಯ್ತಾ ಇದ್ದಾನೆ ಭೂಪ. ಅವಳಿಗೋಸ್ಕರ ನಿರೀಕ್ಷೆಯಲ್ಲಿದ್ದಾನೆ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ,
ಸ್ನೇಹಿತರೆ, ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆ ಹೇಗೆ ಬರ್ತಾ ಇದೆ ಅಂತ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡುವುದರ ಮೂಲಕ ನಮಗೂ ಪ್ರೋತ್ಸಾಹಿಸಿ. ಧನ್ಯವಾದಗಳು.